ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ ಕೂಡ. ನೋಡಿ, ವಿಡಿಯೋದಲ್ಲೇ ಉತ್ತರ ಕೊಡ್ತಾ ಇದ್ದೀನಿ, ಎಲ್ರಿಗೂ ಕೂಡ ಕಮೆಂಟ್ ಮಾಡೋಕ್ಕಾಗಲ್ಲ. ಫಸ್ಟ್ ಒನ್ ಕಮೆಂಟು, ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಮೊದಲನೇದಾಗಿ ಸಬ್ಸ್ಕ್ರೈಬ್ ಆಗಿ, ಓಕೆನಾ? ಇಷ್ಟ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಇಷ್ಟ ಇಲ್ಲ ಅಂದರೆ ಬೇಡ, ಓಕೆನಾ? ಫಸ್ಟ್ ಒನ್ ಕಮೆಂಟ್ ನೋಡೋಣ. ಬಿ ಕಾಮ್ ಬಿ ಎಡ್ ಯಾವುದಕ್ಕೆ ಅಪ್ಲೈ ಮಾಡೋಕ್ಕೆ ಬರುತ್ತೆ ಮ್ಯಾಮ್? ಇವರು ಬಿ ಕಾಮ್ ಬಿ ಎಡ್ ಮಾಡಿದಾರಂತೆ. ಕೆಲವೊಬ್ಬರು ಬಿ ಕಾಮ್ ಬಿ ಎಡ್ ಮಾಡಿರೋ ಕೇಳ್ತಾ ಇದ್ದಾರೆ, ವಾಸ್ ಹಾಸ್ಟೆಲ್ ವಾರ್ಡನ್ ಪೋಸ್ಟಿಗೆ ಅಪ್ಲೈ ಮಾಡೋಕ್ಕೆ ಬರುತ್ತಾ ಅಂತ. ಅದರಲ್ಲಿ ಯಾವುದೇ ರೀತಿ ಕೊಟ್ಟಿಲ್ಲ. But B com B Ed hostel ವಾರ್ಡನ್ಗೆ apply ಮಾಡೋಕ್ಕೆ ಬರೋದು ಡೌಟ್ ಅಂತ ಅಂದ್ಕೊತೀನಿ ನಾನು. ಓಕೆ, ಇಲ್ಲಿ ನೆಕ್ಸ್ಟ್ ಕಮೆಂಟ್ ಅಂದರೆ B E okay B Ed B Ed warden ಪೋಸ್ಟ್ಗೆ ಅಪ್ಲೈ ಮಾಡೋಕ್ಕೆ ಬರುತ್ತಾ ಮೇಡಮ್ ಅಂತ ಕೇಳ್ತಿದ್ದೀರಾ. ಬಿ ಎಡ್ಡು ಹಾಸ್ಟೆಲ್ ವಾರ್ಡನ್ ಪೋಸ್ಟ್ಗೆ ಅಪ್ಲೈ ಮಾಡೋಕ್ಕೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಓಕೆ, ಇನ್ನು ಸೋಷಿಯಲ್ ಸಬ್ಜೆಕ್ಟ್ಗೆ ಅಲ್ಲಿ ಸೋಷಿಯಲ್ ಸಬ್ಜೆಕ್ಟ್ ಬಗ್ಗೆ ಏನು ಮೆನ್ಷನ್ ಮಾಡಿಲ್ಲ. ಇನ್ನು physical education B A B P Ed course ಆಗಿದ್ದರೆ ಸಾಕು ಅಲ್ವಾ ಅಂತ ಕೇಳ್ತಿದ್ದೀರಾ. ಅಂದರೆ ಬಿ ಪಿ ಎಡ್ ದೈಹಿಕ ಶಿಕ್ಷಕರಿಗೆ ಸಾಕಿದು, ಓಕೆನಾ? Physical education B A B Ed B P Ed ಆಗಿದ್ದರೆ ಸಾಕು. ಇನ್ನು ಹಾಸ್ಟೆಲ್ ವಾರ್ಡನ್ಗೆ ಟಿ ಇ ಟಿ ಎಕ್ಸಾಮ್ ಕಡ್ಡಾಯನ ಅಂತ ಕೇಳ್ತಾ ಇದ್ದೀರಾ. ಹಾಸ್ಟೆಲ್ ವಾರ್ಡನ್ಗೆ ಯಾವುದೇ ರೀತಿ ಟಿ ಇ ಟಿ ಎಕ್ಸಾಮ್ ಕಡ್ಡಾಯ ಅಲ್ಲ. ಇನ್ನು madam, it's P G compulsory for Christ school requirement of warden post, please clarify this point. ಅಂದರೆ ಪಿ ಜಿ ಕಂಪಲ್ಸರಿನ ಕ್ರೈಸ್ಟ್ ಸ್ಕೂಲಿಗೆ ಅಂತ ಕೇಳ್ತಾ ಇದ್ದೀರಾ. ನೋಡಿ, ಪ್ರಿನ್ಸಿಪಲ್ ಪೋಸ್ಟ್ಗೆ ನಿಮಗೆ ಪಿ ಜಿ ಕಂಪಲ್ಸರಿ ಆಗುತ್ತೆ. ಆದರೆ ಟೀಚರ್ ಪೋಸ್ಟ್ಗೆ, ಈಗ ಹೈಸ್ಕೂಲ್ ಟೀಚರ್ಗೆ ಅದಕ್ಕೆ ಯಾವುದೇ ರೀತಿ ಪಿ ಜಿ ಕಂಪಲ್ಸರಿ ಇಲ್ಲ. ಬಟ್ ಟಿ ಇ ಟಿ ಮಾತ್ರ ಕಾಲ್ ಮಾಡ್ತಾರೆ, ಓಕೆನಾ? ಟಿ ಇ ಟಿ ಮಾತ್ರ ಆಗಿರಬೇಕು ಕಂಪಲ್ಸರಿ. ಮತ್ತು ನಿಮ್ಗೆ ಯಾವುದೇ ರೀತಿ ಬೇರೆ ಟಿ ಇ ಟಿ ಎಲ್ಲ, ಈಗ ಟಿ ಇ ಟಿ ಮಾಡಿದ್ರಲ್ಲ ಅದರಲ್ಲಿ ಪಾಸಾದರೆ ಸಾಕು. ಈಗ ಬರ್ತಕ್ಕಂಥ ಟಿ ಇ ಟಿನ ಪ್ರತಿಯೊಬ್ಬರು ಕೂಡ ಗಮನ ಕೊಟ್ಟು ಓದಿ ಪಾಸಾದರೆ ತುಂಬ ಚೆನ್ನಾಗಿ ಆರಾಮಾಗಿ ಈ ಈ ಕ್ರೈಸ್ ಏನು ಕ್ರೈಸು ಸಂಸ್ಥೆ ಕಾಲ್ ಮಾಡುತ್ತಾರಲ್ಲ, ಕ್ರೈಸ್ ರಿಕ್ವೈರ್ಮೆಂಟಲ್ಲಿ ನೀವು ಎಕ್ಸಾಮ್ನ ಬರಿಬೋದು. ಟಿ ಇ ಟಿ ಪಾಸಾಗಿಲ್ಲ ಅಂದರೆ ಬರೆಯೋಕ್ಕಾಗಲ್ಲ. ನೆಕ್ಸ್ಟ್ ಯಾವ ಕ ಟಿ ಇ ಟಿ ನೋಡಿ ತುಂಬ ಇಂಪಾರ್ಟೆಂಟ್. ಎರಡು ಸಾವಿರದ ಇಪ್ಪತ್ತೈದರ ಟಿ ಇ ಟಿ ತುಂಬ ತುಂಬ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ತೀನಿ. ಯಾಕಪ್ಪ ಅಂದರೆ ಸ್ಕೋರ್ ಮಾಡ್ಕೊಂಡಿಲ್ಲ ಯಾರು, ಅವರು ಕೂಡ ಮಾಡ್ಕೊಳ್ಳಿ. ಯಾಕೆ ಅಂದರೆ ಈಗ ಎಲ್ಲದಕ್ಕೂ ಕೂಡ ಟಿ ಇ ಟಿ ಕೇಳ್ತಿದ್ದಾರೆ. ಇವನ್ ಪಿ ಯು ಕಾಲಾದರೂ ಕೂಡ ಟಿ ಇ ಟಿ ಕೇಳ್ತಾರೆ ಅನ್ನೋ ಸುದ್ದಿ ಇದೆ, ಬಟ್ ಯಾವ ರೀ ಯಾವುದೇ ರೀತಿ ಕನ್ಫರ್ಮೇಷನ್ ಇಲ್ಲ. ಹಾಗಾಗಿ ಟಿ ಇ ಟಿ ಪ್ರತಿಯೊಂದಕ್ಕೂ ಕೂಡ ಬೇಕೇ ಬೇಕು. ಟಿ ಇ ಟಿ ಬರ್ತಾ ಬರ್ತಾ ಈಸಿ ಇಲ್ಲ ಫ್ರೆಂಡ್ಸ್, ಕಷ್ಟ ಇದೆ, ಓಕೆನಾ? ಟಿ ಇ ಟಿ ಸಿಲೆಬಸ್ ನೋಡಿರ್ಬೋದು, ಈಗ ಪಿ ಯು ಸಿಲೆಬಸ್ನು ಕೂಡ ಇನ್ಕ್ಲೂಡ್ ಮಾಡಿದ್ದಾರೆ. First P U, second P U C syllabus ಇತ್ತಲ್ಲ, ಅದನ್ನು ಕೂಡ ಕೊಟ್ಬಿಟ್ಟಿದ್ದಾರೆ. ಹಾಗಾಗಿ ಟಿ ಇ ಟಿ ತುಂಬ ಕಷ್ಟ ಅಂತಲೇ ಹೇಳ್ಬೋದು ಮುಂದಿನ ದಿನಗಳಲ್ಲಿ. ಹಾಗಾಗಿ ಪಾಸ್ ಮಾಡ್ಕೊಳ್ಳಿ ಆದಷ್ಟು ಬೇಗ. ಮೇಡಮ್, ಇನ್ನು ಯಾವಾಗ ಕಾಲ್ ಮಾಡ್ತಾರೆ ಅಂತ ಕೇಳ್ತಿದ್ದೀರಾ. ನೋಡಿ, ಇದನ್ನು ಕರ್ನಾಟಕ ರಾಜ್ಯ ಪತ್ರ ಏನು ಬಿಟ್ಟಿದ್ದಾರೋ ಅದನ್ನು ಬಿಟ್ಟಿದ್ದಾರೆ. ಸೊ ಅದು ಫುಲ್ ಕ್ಲಾರಿಫೈ ಆಗಬೇಕು. ಅದರಲ್ಲಿ ಏನಾದರೂ ಆಕ್ಷೇಪಣೆಗಳಿದ್ದರೆ ಜನ್ ಅಂದರೆ ಸ್ಪರ್ಧಾರ್ಥಿಗಳು ಸಲ್ಲಿಸಬೇಕು. ಅದೆಲ್ಲ ಏನಿಲ್ಲ ಅಂದರೂ ಒಂದು ಟೂ ಮಂತ್ಸ್ ಪ್ರೋಸೆಸ್ ಆಗುತ್ತೆ. ಆಫ್ಟರ್ ಟೂ ಮಂತ್ಸ್ ಈಗ ಒಳ ಮೀಸಲಾತಿ ಇರೋದ್ರಿಂದ ಯಾವುದೇ ರೀತಿಯ ಕಾಲ್ ಫಾರ್ಮನ್ನು ಕೂಡ ಮಾಡೋಂಗಿಲ್ಲ. ಹಾಗಾಗಿ ಒಂದು ಟೂ ತ್ರೀ ಮಂತ್ಸು ಅಥವಾ ಫೋರ್ ಮಂತ್ಸ್ ಆದಮೇಲೆ ಮಾಡೇ ಮಾಡ್ತಾರೆ, ಓಕೆನಾ? ಇನ್ನು thanks madam, ಬೇಗನೆ ಅಂದರೆ ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಅಂತಲೇ ಕೇಳ್ತಾರೆ. ಟಿ ಟಿ ಎಕ್ಸಾಮ್ ತೊಗೊತಾರೆ ಏನ್ರಿ? ಹೌದು, ತೊಗೊತಾರೆ. D T D Ed degree ಆದರೆ ಹಾಕ್ಬೋದಾ madam? No no, D Ed degree ಆದರೆ ಯಾವುದೇ ಕಾರಣಕ್ಕೂ ಕೂಡ ಹಾಕಕ್ಕೆ ಬರೋದೇ ಇಲ್ಲ. ಇನ್ನು ಬಿ ಇ ಕಂಪ್ಯೂಟರ್ ಸೈನ್ಸ್ ಆಗಿದೆ ಮೇಡಮ್, ನಾನು ಎಲಿಜಿಬಲ್ ಆಗಿರ್ತೀನಾ ಅಂತ ಕೇಳಿದರೆ, ಹೌದು, ಬಿ ಇ ಕಂಪ್ಯೂಟರ್ ಸೈನ್ಸ್ ಆದವರು ಕಂಪ್ಯೂಟರ್ ಟೀಚರ್ಗೆ ಆರಾಮಾಗಿ ಹಾಕ್ಬೋದು, ಓಕೆನಾ? ಬಿ ಇ ಕಂಪ್ಯೂಟರ್ ಸೈನ್ಸ್ ಆಗಿದ್ದರೆ ಕಂಪ್ಯೂಟರ್ ಟೀಚರ್ಗೆ ಆರಾಮಾಗಿ ಟೀಚರ್ಗೆ ಆರಾಮಾಗಿ ಹಾಕ್ಬೋದು. ಓಕೆ, ಬಿ ಕಾಮ್ ಆದ ಲೈಕ್ ಇನ್ನೊಂದು ಎಮ್ ಕಾ M C A M C ಆದವರು ಕೂಡ ಹಾಕ್ಬೋದು, ಇವರು ಕೂಡ ಹಾಕ್ಬೋದು. ಇನ್ನೊಂದು ಸಲ ಚೆಕ್ ಮಾಡ್ಕೊಳ್ಳಿ. ಓಕೆ, ಬಿ ಕಂಪ್ಯೂಟರ್ ಸೈನ್ಸ್ ಆದವರು ಹಂಡ್ರೆಡ್ ಪರ್ಸೆಂಟ್ ಹಾಕ್ಬೋದು, ಬಟ್ ಇನ್ನೊಂದು ಸಲ ಚೆಕ್ ಮಾಡ್ಕೊಳ್ಳಿ ನೀವು ಕೂಡ. ಅಪ್ಲಿಕೇಶನ್ಸ್ ಸ್ಟಾರ್ಟ್ ಡೇಟ್ ಯಾವಾಗ ಮತ್ತು ಲಾಸ್ಟ್ ಡೇಟ್ ಯಾವಾಗ ಪ್ಲೀಸ್ ಹೇಳಿ. ಯಾವುದೇ ರೀತಿ ಇನ್ಫಾರ್ಮೇಷನ್ ಇನ್ನೂ ಕೊಟ್ಟಿಲ್ಲ, ಓಕೆನಾ? ಗುಡ್ ಈವ್ನಿಂಗ್. ಹಿಂದಿ ಟೀಚರ್ಗೂ ಟಿ ಇ ಟಿ ಕಂಪಲ್ಸರಿನಾ? ಟೀಚರ್ ಅಂದರೆ ಎಲ್ಲ ಟೀಚರ್ಗೂ ಕಂಪಲ್ಸರಿ. ಇನ್ನು ಮತ್ತು ಹಿಂದಿ ಟೀಚರ್ ಅಂತ ಬರಲ್ಲ ಅದರಲ್ಲಿ. ಓಕೆ, ಎಲ್ರಿಗೂ ಕೂಡ ಕಂಪಲ್ಸರಿನೇ ಟಿ ಇ ಟಿ. ಹಿಂದಿ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಸೋಷಿಯಲ್ ಸೈನ್ಸ್, ಮ್ಯಾಥ್ಸ್ ಎಲ್ರಿಗೂ ಕೂಡ ಕಂಪಲ್ಸರಿ. ಫಿಸಿಕಲ್ ಟೀ ಫಿಸಿಕಲ್ ಟೀಚರ್ಗೆ ಬಿ ಪಿ ಎಡ್ ಆದರೆ ಓಕೆನಾ ಮೇಡಮ್? ಎಸ್, ಫಿಸಿಕಲ್ ಟೀಚರ್ಗೆ ಬಿ ಪಿ ಎಡ್ ಆದರೆ ಸಾಕು. ಕೆ ಆರ್ ಟಿ ಟಿ ಓಕೆನಾ? ಕೆ ಆರ್ ಟಿ ಟಿ ಓಕೆನಾ ಅಂದರೆ ಇದು ಅರ್ಥನೇ ಆಗಿಲ್ಲ, ಓಕೆನಾ? ಇನ್ನು ಸೈಕಾಲಜಿ ಬುಕ್ ಇದೆನಾ? ಸೈಕಾಲಜಿ ಬುಕ್ಕು ಎಲ್ಲ ರೀತಿಯ ಸೈಕಾಲಜಿ ಎಲ್ಲ ರೀತಿಯ ಬುಕ್ಸು ಕೂಡ ಇದೆ. ಸೈಕಾಲಜಿ ಬುಕ್ಸ್ ಬೇಕು ಅಂದರೆ ಅಲ್ಲಿ ನಿಮಗೆ ನಂಬರ್ ಹಾಕಿದ್ದೀನಿ, ಅದಕ್ಕೆ ಕಾಲ್ ಮಾಡಿ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಇನ್ನು ಇದಕ್ಕೆ ಎಕ್ಸಾಮ್ ಇದೆಯಾ ಅಂತ ಕೇಳ್ತಿದ್ದೀರಾ? ಹೌದು, ಎಕ್ಸಾಮ್ ಇದೆ. ಇದರಲ್ಲಿ ಇಂಗ್ಲೀಷ್ ಪೋಸ್ಟು ತ್ರೀ ಹಂಡ್ರೆಡ್ ಪೋಸ್ಟಾ ಅಂತ ಕೇಳ್ತಾ ಇದ್ದೀರಾ. ನಾನು ಮೆನ್ಷನ್ ಮಾಡಿದ್ದೀನಿ ಅಲ್ಲಿ, ನನಗೂ ಕೂಡ ಮರ್ತೋಗಿದೆ, ಓಕೆನಾ? ಇದಿಷ್ಟು ಕಮೆಂಟ್ಗೆ ನಿಮಗೆ ಒಂದೇ ವಿಡಿಯೋದಲ್ಲಿ ಉತ್ತರಿಸಿದ್ದೀನಿ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ಇದನ್ನೇನಾದರೂ ನೀವು ಅಪಾಯಿಂಟ್ ಆದ್ರಿ, ಅದು ನಿಮ್ಮ ಊರ ಹತ್ರನೇ ಸಿಕ್ತು ಅಂದರೆ ತುಂಬ ತುಂಬ ಲಕ್ಕಿ ಅಂತಲೇ ಹೇಳ್ಬೋದು. ಇದರಲ್ಲಿ ನೀವು ಒಂದು ಸಲ ಅಪಾಯಿಂಟ್ ಆದರೆ ನಿಮಗೆ ಸ್ಯಾಲ್ರಿನೂ ಕೂಡ ತುಂಬ ಜಾಸ್ತಿ ಇರುತ್ತೆ. ಓಕೆ, ಆಮೇಲೆ ನಿಮಗೆ ಊಟ ಸಿಗುತ್ತೆ, ಲೈಕ್ ಮೂರೊತ್ತು ಅಂದರೆ ಮಕ್ಕಳಿಗಿರ್ತಕ್ಕಂಥದ್ದು. ಬಟ್ ನೀವು ಕೂಡ ಆಫ್ಟರ್ನೂನ್ ಲಂಚ್ ಬಾಕ್ಸ್ ತಗೊಂಡೋಗಂಗಿರಲ್ಲ, ಈ ರೀತಿ ಇರುತ್ತೆ. ಮತ್ತು ನಿಮಗೆ ಸ್ಟೇ ಆಗಬೇಕು ಅಂದರೆ ರೂಮ್ ಸಿಗುತ್ತೆ. ಇಲ್ಲ ನೀವು ಊರಿಂದ ಓಡಾಡ್ತೀರಾ, ಸಮ್ಟೈಮ್ಸ್ ಸ್ಟೇ ಆಗ್ತೀರಾ ಅಂದರೆ ತುಂಬ ಚೆನ್ನಾಗಿ ಬಿಲ್ಡಿಂಗ್ಸ್ ಅಂತೂ ತುಂಬ ಚೆನ್ನಾಗಿರ್ತವೆ, ವ್ಯವಸ್ಥೆನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಪ್ರತಿಯೊಂದು ಕೂಡ ಎ ಟು ಝೆಡ್ ನಿಮಗೆ ಅವೈಲೇಬಿಲಿಟಿ ಇಲ್ಲಿರುತ್ತೆ, ಓಕೆನಾ? ನೀವು ಸಂಜೆ ಸ್ನ್ಯಾಕ್ಸ್ ಇರುತ್ತೆ, ಓಕೆ, ಪ್ರತಿಯೊಂದು ಕೂಡ ನೀವು ಒಂದು ಸಲ ಹೋಗಿ ಈಗ like A P Abdul A P A P J Abdul Kalam ಇರ್ಬೋದು ಅಥವಾ ಇಂದಿರಾ ಗಾಂಧಿ ಇರ್ಬೋದು, ನೀವು ಒಂದು ಸಲ ಅಲ್ಲಿ ಹೋಗಿ ನೋಡಿ, ಅದರ ಎನ್ವೈರ್ನ್ಮೆಂಟ್ನ ನೋಡಿ ನಿಮಗೆ ಅರ್ಥ ಆಗುತ್ತೆ. ಬಟ್ ನಿಯರ್ ಬೈ ಎಲ್ಲಾದರೂ ನೀವು ಮಾಡಿಕೊಂಡು ಅಡ್ಡಾಡ್ಬೋದು ಅಲ್ವಾ? ಸೊ ಈಗ ಜಾಬ್ ಹಾಕಿನ ಮುಂಚೆನೇ ದೂರ ಇರ್ತವೆ, ಹಾಗಿರ್ತವೆ, ಅಲ್ಲೇ ಇರಬೇಕು. ಇದು ಇನ್ನೊಂದು ಕ್ವಶನ್ ಕೇಳ್ತಾ ಇದ್ದಾರೆ ಎಲ್ಲರೂ ಕೂಡ, ಮೇಡಮ್ ನಾವು ಅಲ್ಲೇ ಇರಬೇಕಾ ಅಂತ ಕಂಪಲ್ಸರಿ ಅಂತ ಕೇಳ್ತಿದ್ದೀರಾ. ಈ ಥರ ಏನಾದರೂ ಜಾಬ್ ಆದರೆ ನಾವು ಅಲ್ಲೇ ಇರಬೇಕಾ ಅಂತ. ನೋ ನೋ, ಆ ಥರ ಯಾವುದೇ ರೀತಿಯ ಕಂಡೀಷನ್ ಇಲ್ಲ. ಅಲ್ಲೇ ಇರಬೇಕು ಇಲ್ಲೇ ಇರಬೇಕು ಅಂತ ಯಾವುದೇ ರೀತಿಯ ಕಂಡೀಷನ್ ಇಲ್ಲ. ನೀವು ಬೇಕಾದ್ರೆ ನಿಯರ್ ಬೈ ಎಲ್ಲಾದರೂ ಬೇರೆ ಪ್ಲೇಸ್ ಮಾಡಿಕೊಂಡು ಕೂಡ ಓಡಾಡ್ಬೋದು. ಬಟ್ ಅಲ್ಲೇ ಇರಬೇಕಾಗಿರೋರು ಯಾರಪ್ಪ ಅಂದರೆ ಹಾಸ್ಟೆಲ್ ವಾರ್ಡನ್, ಓಕೆನಾ? ಹಾಸ್ಟೆಲ್ ವಾರ್ಡನ್ನು ಅಲ್ಲೇ ಇರಬೇಕು, ಓಕೆನಾ? ಹಾಸ್ಟೆಲ್ ವಾರ್ಡನ್ನು ಓಕೆ, ಅಲ್ಲೇ ಇರಬೇಕಾಗಿರುತ್ತೆ, ಇವರೊಬ್ಬರು ಮಾತ್ರ ಇರಬೇಕು. ಇನ್ನು ಬಿ ಕಾಮ್ ಬಿ ಎಡ್ದಂತೂ ತುಂಬ ಅಂದರೆ ಏನು ಕನ್ಫ್ಯೂಷನ್ನೇ ಇದೆ, ಅವ್ರು ಯಾವುದಕ್ಕೆ ಎಲಿಜಿಬಲ್ ಅಂತಲೇ ಗೊತ್ತಿಲ್ಲ. ಈ ಕಡೆ ನಮಗೆ ಟೀಚರ್ ಪೋಸ್ಟಿಗೆ ಇಂಗ್ಲೀಷ್ ಪೋಸ್ಟಿಗೆ ಅಂತಾರೆ, ಆ ಕಡೆ ಸೋಷಿಯಲ್ಲು ಅಂತಾರೆ. ಅವ್ರು ನೋಡಿರೋ ಮಾಡಿರೋದು ನೋಡಿದ್ರೆ ಬಿ ಕಾಮ್ ಬಿ ಎಡ್ ಹಿಂಗೆ ಇಂಗ್ಲೀಷ್ ಪೋಸ್ಟಿಗೆ ಇವರು ಅವೈಲ್ ಬರ್ತಾರೆ. ಇಂಗ್ಲೀಷ್ ಪೋಸ್ಟ್ ಅಂದರೆ ಡಿಗ್ರಿಯಲ್ಲಿ ಇಂಗ್ಲೀಷ್ ಮೇಜರ್ನ ತೊಗೊಂಡು ಬಿ ಎಡ್ ಮಾಡಿರಬೇಕು. ಓಕೆ, ಇವರು ಬಿ ಕಾಮ್ ತೊಗೊಂಡಿರ್ತಾರೆ. ಹಾಂ, ಈ ಕಡೆ ಮ್ಯಾಥ್ಸಿಗೂ ಬರೋಲ್ಲ, ಈ ಕಡೆ ಇಂಗ್ಲೀಷಿಗೂ ಬರೋಲ್ಲ, ಆ ಕಡೆ ಸೋಷಿಯಲ್ಗೂ ಬರೋಲ್ಲ. ಇವರು ಬಿ ಕಾಮ್ ಬಿ ಎಡ್ ಮಾಡ್ದಿರ್ತಕ್ಕಂಥವ್ರು ಹೊಡೆದಾಡ್ತಿರೋದು ಏನಕ್ಕಪ್ಪ ಅಂದರೆ, ನಾವು ಈ ಕಡೆ ಇಂಗ್ಲೀಷಿಗೂ ಬರ್ತೀವಿ, ಆ ಕಡೆ ಸೋಷಿಯಲ್ಗೂ ಬರ್ತೀವಿ, ಇನ್ನು ನೆಕ್ಸ್ಟ್ ಮ್ಯಾಥ್ಸನ್ನು ಮಾಡಿಬಿಡ್ತೀವಿ ಅಂತ. ಬಟ್ ಇದು ಕ್ಲಾರಿಫೈ ಇಲ್ಲ ನನಗಂತೂ. ನಿಮಗೆ ಯಾರಾದರೂ ಯಾರಿಗಾದ್ರೂ ಕ್ಲಾರಿಫೈ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಅದೇ ರೀತಿ ಎಲ್ಲ ರೀತಿ ಕಾಂಪಿಟೇಟಿವ್ ಎಕ್ಸಾಮ್ಸು ಬುಕ್ಸು ಸಿಗ್ತವೆ ಫ್ರೆಂಡ್ಸ್. ಪ್ರತಿಯೊಂದು ಕೂಡ ಈಗ like tenth guide, P U C guide, degree guide, I A S, K A S book, group C book, pedagogy book, psychology book, Kannada pedagogy, okay, English pedagogy ಪ್ರತಿಯೊಂದು ಕೂಡ ಸಿಗುತ್ತೆ. ಸ್ಕ್ರೀನಲ್ಲಿ ಕಾಣಿಸ್ತಿದೆ ಆ ನಂಬರ್ಗೆ ನೀವು ಕಾಲ್ ಮಾಡಿ. Thanks for watching, bye, take care. So ಎಲ್ರಿಗೂ ಕೂಡ ಶುಭ ಗುಡ್ ಈವ್ನಿಂಗ್ ಅಂತ ಹೇಳ್ತಾ ಬಾಯ್ ಬಾಯ್.